ನನಗೆ ಪ್ಲ್ಯಾನ್ ಇರಲಿಲ್ಲ ಗುರು, ಮೈಸೂರಿಗೆ ಬರ್ತೀನಿ, ಮೈಸೂರಿಗೆ ಬಂದು ಇಷ್ಟೊತ್ತಿರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಸುಮ್ಮನೆ ಹಂಗೆ ಹೋಗೋಣ ಅಂತಂದರೆ ಈ ಲೈಟಿಂಗ್ಸ್ ನೋಡಿ ಮನ್ಸಾಗ್ಲಿಲ್ಲ. ರಾಂಗ್ ರೂಟಲ್ಲೆಲ್ಲ ಹೋಗೋರು ಅವ್ನು ಮೊದಲು ಹೋಗ್ಬಿಡಲಿ, ಆ ಜಾಗ ಬಿಟ್ಬಿಡಿ ನೀವು. ರಾಂಗ್ ರೂಟಲ್ಲೂ ನೀವೇ ಮೊದಲೇ ಹೋಗ್ಬೇಕು ಅಂತಂದರೆ ಆಗಲ್ಲ. ಓ ಹೋ ಹೋ ಹೋ, ಹಿಂಗೆ ಸುತ್ತಿ ಬಳಸಲ್ಲ ಹೋಗ್ಬೇಕಲ್ಲ ಗುರು, ಹಿಂಗೋಗಿ ಹಂಗೆ ಹೋಗ್ಬಿಡ್ಲ ಸರ್?
ಬ್ಯಾಗ್ ಸ್ಕ್ಯಾನ್ ಮಾಡ್ಸಿಪ್ಪ.
ಬ್ಯಾಗ್ಸ್ ಅಲ್ಲಿಡ್ಬೇಕಾ ಸರ್?
ವಿಡಿಯೋ ಆಫ್ ಮಾಡಬೇಕು.
ಸರ್ ವಿಡಿಯೋ ಇಲ್ವಾ?
ವಿಡಿಯೋ ಅಲ್ಲ, ಇಲ್ಲೆಲ್ಲ ಸೆಕ್ಯೂರಿಟಿ ಪ್ಲೇಸಲ್ಲಿ ಮಾಡಬಾರ್ದು.
ಹಾಂ ಓಕೆ.
ಒಳಗೋಗಿ ಆಫ್ ಮಾಡಿ.
ಇಲ್ಲ ನನಗೆ ಬ್ಯಾಗಲ್ಲಿತ್ತು, ಅದ್ರಲ್ಲಿ ಬ್ಯಾಟ್ರಿಲಿ ಫುಲ್ ಚಾರ್ಜ್ ಆಯಿತು, ಚಾರ್ಜ್ ಇಲ್ವೋ, ಮೂವತ್ತೈದು ಪರ್ಸೆಂಟ್ ಐತೆ. ನೋಡೋಣ, ಇಲ್ಲಿಂದ ಹಿಂಗೆ ಪ್ಯಾಲೇಸ್ ತನಕ ಹೋಗೋಣ. ಅಲ್ಲಿ ತನಕ ಏನಾದರೂ ಕ್ಯಾಮ್ರಾ ಆಫ್ ಆಗದೆ ಇದ್ದರೆ ಎಲ್ಲ ರೆಕಾರ್ಡ್ ಆಗುತ್ತೆ, ಇಲ್ಲ ಅಂದರೆ ನಾನು ನೋಡ್ಕೊಂಡು ಹೋಗ್ತೀನಿ. ತುಂಬ ವರ್ಷಗಳೇ ಆಯಿತು ಗುರು ಈ ರೀತಿ ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡಿ ನಾನು. ಈ ರೀತಿ ಮೇನ್ ಮೇನ್ ಸರ್ಕಲಲ್ಲಿ ಮಾತ್ರ ಲೈಟಿಂಗ್ಸ್ ಇರುತ್ತಾ? ಬನ್ನಿ, ದಸರಾ ಅಂತೂ ನೋಡಲ್ಲ, ಲೈಟಿಂಗ್ಸ್ ಆದರೂ ನೋಡೋಣ. ಮನೆ ಹತ್ರ ಹೋದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಲೈಟಿಂಗ್ಸ್, ಅಲ್ಲಿ ಚೆನ್ನಾಗಿರುತ್ತೆ. ನಾವು ಮಂಡ್ಯದವರಾಗಿ ಮೈಸೂರು ಹತ್ರದಲ್ಲಿ ಇಟ್ಕೊಂಡು ಅರ್ಧ ಗಂಟೆ ಮುಕ್ಕಾಲು ಅವರ್ ಜರ್ನಿ ಈ ಥರ ಇಟ್ಕೊಂಡು ಇದುವರೆಗೂ ದಸರಾ ನೋಡಿಲ್ಲ ಅಂತಂದರೆ ವೇಸ್ಟೇ ಗುರು. ಒಂದು ರೀತಿ ನಾವು ದಸರಾ ನೋಡಿಲ್ಲ. ಯಾಕೆ ಅಂತಂದರೆ ದಸರಾ ಬಗ್ಗೆ ಏನೋ ಇಂಟ್ರೆಸ್ಟ್ ಇಲ್ಲ, ದಸರಾ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಆ ಜನಗಳ ಮಧ್ಯೆ ಬರೋಕ್ಕಂತೂ ನಮ್ಮ ಕೈಲಿ ಆಗಲ್ಲ ಗುರು, ತುಳ್ದಾಕ್ಬಿಡ್ತಾರೆ. ಬಂದ್ರೂ ಉಸಿರು ಕಟ್ಬಿಡುತ್ತೆ ಗುರು ನನಗೆ ಆ ಜನಗಳ ಮಧ್ಯ. ಏನು ದಸರಾ ಎಂಜಾಯ್ ಮಾಡೋಕ್ಕೂ ಆಗಲ್ಲ, ಕಾಲು ತುಳಿಸ್ಕೊಂಡು ಬರ್ಬೇಕು ಅವ್ರ ಹತ್ರ ಅಷ್ಟೇ. ಮೈಸೂರಂತೂ ಬಿಡೋ ಗುರು, ದಸರಾ ಟೈಮಲ್ಲಿ ಹಿಂಗಿರುತ್ತೆ ಅಷ್ಟೇ ಮೈಸೂರು, ಇನ್ನೆಲ್ಲ ಟೈಮಲ್ಲೂ ಚೆನ್ನಾಗೇ ಇರುತ್ತೆ. ರೋಡ್ಗಳೆಲ್ಲ ಆಗಾಗ್ಲ ಆರಾಮಾಗಿ ಗಾಡಿಗಳು ಹೋಗ್ತವೆ ಅವು ಪಾಡ್ಗವು. ಇಲ್ಲಿ ಯಾವುದು ಜಾಸ್ತಿ ಸಿಗ್ನಲ್ಗಳಿಲ್ಲ ಬೆಂಗಳೂರಷ್ಟು. ಈ ರೀತಿ ಸರ್ಕಲ್ಗಳಿರ್ತವೆ, ಅವು ಪಾಡ್ಗವ್ರು ಹೋಯ್ತಾರೆ. ನಂಜನಗೂಡಿಗೆ ಹೋಗಿದ್ದೆ, ನಂಜನಗೂಡಿಂದ ಬರ್ತಾ ಮಧ್ಯದಲ್ಲೆಲ್ಲೋ ಆಕ್ಸಿಡೆಂಟ್ ಆಗಿತ್ತು. ಅದು ಹೆಂಗೆ ಆಕ್ಸಿಡೆಂಟ್ ಆಗಿತ್ತು ಗೊತ್ತಾ? ಆ್ಯಕ್ಚುಲಿ ನಂಜನಗೂಡು ಕಡೆಯಿಂದ ಮೈಸೂರಿಗೆ ಕಾರ್ ಬರ್ತೈತೆ, ಅವನದೇನು ತಪ್ಪಿಲ್ಲ. ಅವನ ಆಪೋಸಿಟ್ ರೂಟಲ್ಲಿ ಬಂದು ಹಿಂಗೆ ಡಿವೈಡರ್ ಇದೆ ಮಾಮೂಲಿ, ಹಿಂಗೆ ಟರ್ನ್ ಆಗೋಣ ಅಂತ ಒಬ್ಬ ಯೂ ಟರ್ನ್ ಮಾಡ್ಕೊಂಡು ಏನೋ ಬಂದಿರ್ಬೋದು, ಕಾರ್ ಅವ್ನು ಬಂದು ಹೊಡೆದವನೆ. ಏನಾಗಿತ್ತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಂಬುಲೆನ್ಸ್ ಬಂದು ಎತ್ತಾಕೋ ಹೋಯ್ತು. ಅದರೆಲ್ಲ ಒಬ್ಬ ಅಂತೂ ಫುಲ್ಲು ನಿತ್ರಾಣ, ರಕ್ತ ಗಿಕ್ತ ಎಲ್ಲ ಸೋರಿ. ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಓಡಾಡಿ, ಓಡಾಡುವಾಗ ಹುಷಾರಾಗಿ ಓಡಾಡಿ. ರಾಂಗ್ ರೂಟಲ್ಲೆಲ್ಲ ಹೋಗೋರು ಅವ್ನು ಮೊದಲು ಹೋಗ್ಬಿಡಲಿ, ಆ ಜಾಗ ಬಿಟ್ಬಿಡಿ ನೀವು. ರಾಂಗ್ ರೂಟಲ್ಲೂ ನೀವೇ ಮೊದಲೇ ಹೋಗ್ಬೇಕು ಅಂತಂದರೆ ಆಗಲ್ಲ.
ಮೂರು ವರ್ಷ ಆಯ್ತು ಗುರು ಈ ರೀತಿ ದಸರಾ ಟೈಮಲ್ಲಿ ಮೈಸೂರಿಗೆ ಬಂದು ಈ ರೀತಿ ಗಾಡಿ ಓಡಿಸ್ತಾ ಕ್ಯಾಮ್ರಾ ಹಾಕೊಂಡೆಲ್ಲ ಮಾತಾಡ್ತಾ ಮೂರು ವರ್ಷ ಆಯಿತು. ಫೋಟೋ ಶೂಟೆಲ್ಲ ಜೋರಾಗಿ ಆಗ್ತಾಯಿದೆ ಗುರು. ಹಿಂಗೊಂದ್ಸಲ ಟ್ಯಾಂಗದಲ್ಲಿ ರೌಂಡ್ ಹೊಡಿಬೇಕು ಗುರು ಮೈಸೂರು ಪೂರ್ತಿ. ಇವೆಲ್ಲ ನಾವು ಎಂಜಾಯ್ ಮಾಡಲ್ಲ, ಎಲ್ಲ ಹೊರಗಡೆ ಇರೋರು ಎಂಜಾಯ್ ಮಾಡ್ತಾರೆ. ತಪ್ಪಿದ್ರೆ ನಮ್ಗೆ ಆ ಮನಸ್ಥಿತಿ ಇಲ್ಲ ಗುರು, ಏನಕ್ಕೆ ಅಂತ ಗೊತ್ತಿಲ್ಲ. ಹತ್ರ ಇರೋರಿಗೆ ಅಷ್ಟೊಂದು ಗೊತ್ತಾಗಲ್ಲ ಅಂತಾರಲ್ಲ, ಅದೇ ನಮಗೂ ಆಗಿರೋದು. ತುಂಬ ಹತ್ರ ಇದ್ದರೆ ಅವ್ರ ಮೇಲೆ ಪ್ರೀತಿ ಇರಲ್ವಂತೆ, ದೂರ ಹೋದ್ಮೇಲೆ ಪ್ರೀತಿ ಹುಟ್ಟೋದಂತೆ. ಹಂಗೆ ನಾವು ಮೈಸೂರಿಂದ ಮಂಡ್ಯದಿಂದ ದೂರ ಹೋದರೆ ಇವು ಕರಿಯುತ್ತೆ. ಅಣ್ಣ ನಾನು ಒಳಗಡೆ ಹೋಗ್ಬಿಡ್ತೀನಿ. ಇಲ್ಲ ಕಣ ಗಾಡಿನ, ಇಲ್ಲ ಕಣ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಅರಮನೆಯ ಮುಖ್ಯ ದ್ವಾರದಲ್ಲೇ ಆಂಜನೇಯ ಸ್ವಾಮಿ ಸಿಗ್ತಾರೆ. ಎಂಟ್ರಿ ಎಲ್ಲ ಹಿಂಗೆ, ಎಕ್ಸಿಟ್ ಎಲ್ಲ ಹಿಂಗೆ. ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ಯಾವನು ಹೆಲ್ಮೆಟ್ ಹಾಕೋ ಬರ್ತಾವನಲ್ಲ ಅರಮನೆ ನೋಡೋಕ್ಕೆ ಅಂತ ಅನ್ಕೋತಾರೆ. ಏನು ಮಾಡೋದು, ನಮಗೂ ಕೂಡ ಕಿರಿಕಿರಿ ಆಗುತ್ತೆ. ಹಾಕೊಂಡು ಹೋಗ್ಬೇಕಷ್ಟೆ ನಿಮಗೆಲ್ಲ ತೋರಿಸ್ಬೇಕು ಅಂತಂದರೆ. ಸರ್
ಬ್ಯಾಗ್ ಸ್ಕ್ಯಾನ್ ಮಾಡ್ತೀವಪ್ಪ, ವಿಡಿಯೋ ಆಫ್ ಮಾಡಬೇಕು.
ಬ್ಯಾಗ್ಸ್ ಅಲ್ಲಿಡ್ಬೇಕಾ ಸರ್? ಸರ್ ವಿಡಿಯೋ ಇಲ್ವಾ?
ವಿಡಿಯೋ ಅಲ್ಲ, ಇಲ್ಲೆಲ್ಲ ಸೆಕ್ಯೂರಿಟಿ ಪ್ಲೇಸಲ್ಲಿ ಮಾಡಬಾರ್ದು.
ಹಾಂ ಓಕೆ.
ಒಳಗೋಗಿ ಆಫ್ ಮಾಡಿ.
ಹೋಗೋಣ ಮನೆಗೆ, ಮನೆಗೆ ಹೋಗೋಣ. ಹೆಂಗಿದೆ ಎಫೆಕ್ಟು? ಮಳೆ ಬರುವ ಹಾಗಿದೆ, ಮಳೆ ಬರುವ ಹಾಗಿದೆಯಲ್ಲ ಗುರು, ಮಳೆ ಬರುವ ಹಾಗಿದೆ. ನೋಡಿದ್ರಲ್ಲ ಒಳಗಡೆ ಒಳಗಡೆ ಗೋಪುರದಲ್ಲಿ ಶೂಟ್ ಮಾಡೋಕ್ಕೆ ಬಿಡಲಿಲ್ಲ, ಮೊಬೈಲಲ್ಲಿ ಶೂಟ್ ಮಾಡೋಕ್ಕೆ ಬಿಟ್ರಷ್ಟೆ. ಮೊಬೈಲಲ್ಲಿ ಶೂಟ್ ಮಾಡಿದ್ರೆ ಇದ್ರಲ್ಲಿ ಹಾಕಲ್ಲ ಅಂತ ಅವರ ಒಂದು ಅಭಿಪ್ರಾಯನ. ಮೊಬೈಲಲ್ಲಿ ಶೂಟ್ ಮಾಡಿದ್ರು ಹಾಕ್ತೀವಿ, ಗೋಪುರದಲ್ಲಿ ಶೂಟ್ ಮಾಡಿದ್ರು ಹಾಕ್ತೀವಿ. ಮಹದೇಶ್ವರರು ಮಾದಪ್ಪ, ಇಲ್ಲಿಂದ ಕೈ ಮುಗಿದ್ಬಿಟ್ಟು ಹೋಗ್ಬಿಡೋಣ ಮಾದಪ್ಪಂಗೆ. ಮಾದಪ್ಪ, ಇಲ್ಲಿ ಮಹದೇಶ್ವರ ಇದ್ದಾರೆ, ಅಲ್ಲಿ ಹನುಮಂತ ಇದ್ದಾರೆ, ಒಳಗಡೆ ಅಮ್ಮನವ್ರವ್ರೆ. ಅರಮನೆ ಕಾಯೋಕ್ಕೆ ಅಂದರೆ ಅರಮನೆನ ಆಶೀರ್ವದಿಸೋಕ್ಕೆ ಮತ್ತು ಕಾವಲಿಗೆ ಇವರೆಲ್ಲ ಇದ್ದಾರೆ. ಸರ್, ಇನ್ನೂ ಎಷ್ಟು ದಿನ ಇರುತ್ತೆ ಲೈಟಿಂಗ್ಸು?
नाइन बजे तक, नाइन बजे, नाइन बजे तक।
ಹಾಂ, ನೈನ್ ಬಜೆ ತಕ್. ಯಾವ ಭಾಷೆನಾ ನಿಂದು?
बिहार
ಬಿಹಾರ್. ಬಿಹಾರಿಂದ ಬಂದಿದ್ಯಾ? ಏನಕ್ಕೆ
अच्छा इधर पे पास छोटा मार्केट रूम
ಮಾ ಇಲ್ಲೇ ಇದೆಯಾ? ಎಷ್ಟು ದಿನ ಆಯಿತು ಊರಿಂದ ಬಂದೆ? ಅವು ಎಷ್ಟು ದಿನ ಆಯಿತು ನೀನು ಬಂದು?
चल अभी
ಹಾಂ, ನೀನು ಇಲ್ಲೇ ಸೆಟಲ್ಲ?
हिंदी नहीं।
ಹಿಂದಿನ ನೀನು ಕನ್ನಡ ಮಾತಾಡು, ಹಿಂದಿನ ಅಂತ ನನ್ನೇ ಕೇಳ್ತಾನೆ. ನನಗೆ ಹಿಂದಿ ಬರೋಲ್ಲ, ಅವನು ಕನ್ನಡ ಬರೋಲ್ಲ, ಮಾತಾಡು ಅಂದರೆ ಹೆಂಗೆ ಮಾತಾಡೋದು? ಸರಿ ಆಯ್ತು ಬಿಡು, ಮಾರಾಟ ಮಾಡು. ಹೆಂಗೆ ಮಾರಾಟ ಮಾಡ್ತೀಯ ನೀನು? ಇದೆಷ್ಟಿದು?
ಐವತ್ತು.
ಐವತ್ತಾ? ಮತ್ತು ಅದೆಂಗೋ ಕನ್ನಡದಲ್ಲಿ ಹೇಳಿದೆ?
थोड़ा थोड़ा
ತೋಡ ತೋಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಮಾತಾಡು, ಅದೇ ಜಾಸ್ತಿ ಆಗುತ್ತೆ ಆಮೇಲೆ.
ಜಾಸ್ತಿ ಜಾಸ್ತಿ ಅದ ಸ್ವಲ್ಪ ಸ್ವಲ್ಪ ಸಿಗ್ತಾ ಸಿಗ್ತಾ.
ಯಾವ ಊರು ನಿಂದೇಳು?
ಬಿಹಾರ.
ಎಷ್ಟು ವರ್ಷ ಆಯಿತು ಬಂದು? ಎಷ್ಟು ವರ್ಷ ಆಯಿತು ಬಂದು? ಎಷ್ಟು ದಿನ ಆಯಿತು ಇಲ್ಲಿಗೆ ಬಂದು?
इधर टेन दिन।
ಹಾಂ, Ten days. ಇದನ್ನು ಮಾರಕ್ಕೆ ಬಂದಿದ್ಯಾ ಹಬ್ಬಕ್ಕೆ? ದಸರಾ ದಸರಾ ಸೀಸನ್ ಅಂದ್ಬಿಟ್ಟು ಬಂದಿದ್ಯಾ? ಆಮೇಲೆ ಹೋಯ್ತೀಯಾ? ಪಾಪ ಕಲ್ತ್ಕೊಂಡ್ರೆ ಅವನೇನು ಕಲ್ತ್ಕೋತಾನೆ ಹತ್ತು ದಿನಕ್ಕೆ? ಸ್ವಲ್ಪ ಸ್ವಲ್ಪನಾದ್ರು ಮಾತಾಡ್ತಾನೆ. ಬಾಯ್.
ನಾವಿಲ್ಲಿ ಯಾರಿಗೂ ಏರ್ಬಾರ್ದು, ಕನ್ನಡ ಕಲ್ತ್ಕೋ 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 ಅಂತ ಇದ್ದು ಹೋಗ್ಬಿಡ್ತಾರೆ. ಅರ್ಧಂಬರ್ಧ ಕನ್ನಡ ಮಾತಾಡ್ತಾ ಇರ್ತಾರೆ. ಇಲ್ಲೇ ಸೆಟಲ್ ಆಗಿರ್ತಾರಲ್ಲ ಅವರಂತೂ ಕನ್ನಡ ಕಲೀಲೇಬೇಕು ಗುರು. ಯಾಕಂದರೆ ಅವ್ರು ಬಂದು ಹೋಗೋರಲ್ಲ, ಇಲ್ಲೇ ಇರೋರು. ಅವರು ಬಂದು ಕನ್ನಡ ಕನ್ನಡ ಅಂತಂದರೆ ಎಕ್ಕಡ್ ಎಕ್ಕಡ್ ಅನ್ಬೇಕಷ್ಟೇ. ಅಣ್ಣ ನಾನು ಹಿಂಗೋಗ್ಬೇಕು, ಅಣ್ಣ ದಯವಿಟ್ಟು ನಾನು ಹಿಂಗೋಗ್ಬೇಕು. ಹೆಂಗಿದೆ ನೋಡ್ರಿ ಮೈಸೂರು, ಕುದುರೆ ಟಾಂಗಗಳು ಎಲ್ಲ. ದಸರಾ ಸೀಸನ್ ಬಂದರೆ ಎಲ್ರಿಗೂ ಕೆಲಸ. ಈಗ ನೀವೇ ನೋಡಿದ್ರಲ್ಲ, ಬಿಹಾರಿಂದ ಬಂದವನೇ ಬರೀ ದಸರಾ ಮುಗಿಸ್ಕೊ ಹೋಗೋಕ್ಕೆ ಟೆನ್ ಡೇಸ್ ಆಯ್ತಂತೆ ಅವನು ಬಂದು. ಅದೇ ಥರ ಬದುಕನ್ನು ಕಟ್ಕೊಳ್ಳೋಕ್ಕೆ, ತಪ್ಪಿದ್ರೆ ಸಂಪಾದನೆ ಮಾಡೋಕ್ಕೆ ಅಂತ ಮೈಸೂರಿಗೆ ಈ ದಸರಾ ಟೈಮಲ್ಲಿ ಬರ್ತಾರೆ. ಅವರೆಲ್ಲರೂ ದಸರಾ ಸೀಸನಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ತಾರೆ. ಯಾಕಂದರೆ ಇಡೀ ನಾಡಿನ ಜನ, ಬೇರೆ ರಾಜ್ಯದ ಜನ, ಬೇರೆ ದೇಶದ ಜನ ಎಲ್ಲ ಬರ್ತಾರೆ ಈ ಟೈಮಲ್ಲಿ. ಅವ್ರಿಗಿದೊಂದು ಒಳ್ಳೆ ಸಂಪಾದನೆ ಮಾಡೋಕ್ಕೆ ದಾರಿ ಈ ಟೈಮು. ಬಿಹಾರಿಂದ ಬಂದಿದ್ದಾನೆ ನೋಡಿ, ಅಲ್ಲಿ ಮಾಡೋ ಕೆಲಸ ಇಲ್ಲ, ಅವನಿಗೆ ಭಾಷೆ ಬರಲ್ಲ, ಏನೂ ಗೊತ್ತಿಲ್ಲ, ಹೊಟ್ಟೆಪಾಡು ಎಲ್ಲನೂ ಕರ್ಕೊಬರುತ್ತೆ. ಸಂಪಾದನೆ ಆಗಬೇಕು ಅಂದರೆ ಬರಲೇಬೇಕು, ಜೀವನ ಮಾಡಬೇಕು ಅಂದರೆ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ಸಂಪಾದನೆ ಮಾಡಬೇಕು. ಕೂತಿದ್ರಂತೂ ಯಾ ನನ್ನ ಮಗನೂ ಕೊಡಲ್ಲ ಒಂದು ರೂಪಾಯಿ. ಸುಮ್ಮನೆ ಕೂತಿರ್ತೀವಲ್ಲ, ಅದು ಸಂಪಾದನೆ ಮಾಡೋದ್ಕಿಂತ ಡಬ್ಬಲ್ ಖರ್ಚಾಗ್ಬಿಡುತ್ತೆ ಸುಮ್ಮನೆ ಕೂತಿದಾಗ. ಸಂಪಾದನೆ ಮಾಡ್ತಾಯಿದ್ರೆ ಸಂಪಾದನೆ ಮಾಡೋ ದುಡ್ಡಾರು ಉಳಿಯುತ್ತೆ, ಸುಮ್ಮನೆ ಕೂತಿದ್ರೆ ಅಲ್ಲ. ಖಾಲಿ ಕೂತವನಿಗೆ ಫುಲ್ಲು ಡೆವಿಲ್ ಮೈಂಡ್ ಅಂತಾರಲ್ಲ, ಆ ಮೈಂಡ್ ಇರುತ್ತೆ. ಬರೀ ಕೆಟ್ಟ ಆಲೋಚನೆಗಳೇ, ಏನು ಮಾಡಬೇಕು ಏನು ಮಾಡಬೇಕು, ದುಡ್ಡಿದ್ರೆ ತಾನೇ ಏನಾದ್ರು ಮಾಡೋಕ್ಕೆ ಸಾಧ್ಯ, ಸಾಲ ಗೀಲ ಮಾಡಿ ಏನಾದ್ರು ಒಂದು ಮಾಡೋದು, ಅದ್ರ ಬದಲು ದುಡಿಯೋದೇ ಎಷ್ಟೋ ಬೆಸ್ಟು. ಸುಮ್ಮನೆ ಕೂತಿ ಒಂದು ಸಾವಿರ ಕಳಿಯೋದ್ಕಿಂತ ದುಡ್ಕೊಂಡು ದುಡ್ಕೊಂಡು ಐನೂರು ರೂಪಾಯಿ ದುಡಿಯೋಣ, ಕೆಲಸ ಮಾಡ್ತಾ ಒಂದು ಐನೂರು ರೂಪಾಯಿ ದುಡಿಯೋಣ ಅಲ್ವಾ ಗುರು. ಚಿಕ್ಕದ್ರಲ್ಲಿ ಯಾವಾಗಲೂ ನೋಡಿದ ನೆನಪು ಗುರು, ಲೈಟಿಂಗ್ಸ್ ಇದ್ದಾಗ ಅರಮನೆನ ಇಷ್ಟು ಹತ್ರದಲ್ಲಿ ನಿಂತ್ಕೊಂಡು, ಅದು ದಸರಾಗೂ ಮುಂಚೆನೋ ಇಲ್ಲ ದಸರಾ ಆದ್ಮೇಲೋ ಗೊತ್ತಿಲ್ಲ, ಒಟ್ನಲ್ಲಿ ಲೈಟಿಂಗ್ಸ್ ಇದ್ದಾಗ ನೋಡಿದ್ದೆ, ನಮ್ಮ ಅಪ್ಪ ಕರ್ಕೊಬಂದಿದ್ರು. ಅದಾದಮೇಲೆ ಇವಾಗಲೇ ನಾನು ನೋಡ್ತಾ ಇರೋದು. ಮಳೆ ಬರೋ ಥರ ಇದೆ, ಬೇಗ ಹೋಗ್ಬಿಡೋಣ ಮನೆಗೆ. ಗಾಳಿ ಕೂಡ ತಂಪಾಗಿ ಬೀಸ್ತಾ ಇದೆ. ಓಕೆ, ಸಿಗೋಣ. ಇದಾಗಿತ್ತು ಇವತ್ತಿನ ಮೈಸೂರಿನ ಲೈಟಿಂಗ್ಸ್ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.